ಈ ಊರ ಬೈಲಿಕ್ಕಿಲ್ಲ ಅನಿಸ್ತದ. ಎಲ್ಲ ಊರ ಬೈತಾರೆ ದೇವ್ರಿಗೆ. ದೇವ್ರಿಗೆ ಯಾಕೆ ಬೈಯೋದು? ಕಷ್ಟ ಬಂದಾಗ ದೇವ್ರಿಗೆ ಬೈತಾರೆ, ಬೈಬಾರ್ದು. ನೆನ್ಪಿಟ್ಕೊಳ್ರಿ, ದೇವ್ರು ನಾವೇನಂತೀವಿ, ದೇವ್ರು ಬಹಳ ಕಾಡತ್ತ ನಮಗ ತತ್ರಿ. ದೇವ್ರು ಎಂದೂ ಕಾಡಂಗಿಲ್ಲ, ದೇವ್ರೆಂದೂ ಕಾಡಂಗಿಲ್ಲ. ನಾವು ಮಾಡಿರುವಂತ ಕರ್ಮ ನಮಗ್ ಕಾಡ್ತಿರ್ತದ ಕರ್ಮ. ಆ ಕರ್ಮ ನಿವಾರಣೆ ಮಾಡ್ಬೇಕಾದ್ರೆ ಇಂಥ ಪುರಾಣದೊಳಗೆ ಬಂದು ಕುತ್ಕೋಬೇಕು, ಇಂಥ ಪ್ರವಚನ ಬಂದು ಕುತ್ಕೋಬೇಕು, ಇಂಥ ಒಳ್ಳೆ ಒಳ್ಳೆ ವಿಚಾರ ಕೇಳುವಂತ ಜಾಗದೊಳಗೆ ಬಂದು ಕುತ್ಕೋಬೇಕು, ಪ್ರವಚನದೊಳಗೆ ಬಂದು ಕುತ್ಕೋಬೇಕು, ಕುಡಿಯೊಳಗೆ ಬಂದು ಕೂಡಬೇಕು, ಮಠಮಾನ್ಯದೊಳಗೆ ಬಂದು ಕುತ್ಕೋಬೇಕು, ಗುರುವಿನ ಸೇವೆಯನ್ನು ಮಾಡಬೇಕು, ದೇವರ ಧ್ಯಾನವನ್ನು ಮಾಡಿದ್ರೆ ಮಾತ್ರ ನಮ್ಮ ಕರ್ಮ ನಿವಾರಣೆ ಆಗ್ತದೆ ಮಾತನ್ನ ಶಾಸ್ತ್ರಕಾರ ಹೇಳ್ತಾರೆ. ಅದರ ಸಲುವಾಗಿ ಕರ್ಮ ನಿವಾರಣೆ ಮಾಡಬೇಕಾದ್ರೆ ನಾವು ಒಳ್ಳೆಯವರ ಸಂಘವನ್ನು ಮಾಡೋಣ. ನಿಜವಾಗಿ ಕೂಡ ಯಾರೇ ಕರ್ಮ ಬಿಟ್ಟಿಲ್ಲ. ನೆನಪಿಟ್ಟುಕೊಳ್ರಿ, ಈ ಜಗತ್ತಿನೊಳಗ ವಿಷ್ಣುವಿನ ಅವತಾರ ಅವತಾರ ರಾಮ ಜನಿಸಿ ಬಂದಾನ. ಹದಿನಾಲ್ಕು ವರ್ಷ ವನವಾಸ ಐತವನಿಗೆ, ಅವನಿಗೆ ಕೂಡ ಕರ್ಮ ಬಿಟ್ಟಿಲ್ಲ. ಒಂದೇ ನಿಮಿಷ ನಮ್ಗೆ ಮುಗಿಸ್ತೀನಿ, ನನಗೂ ಕೂಡ ಹೋಗ್ಬೇಕಾಗ್ಯದ. ನೀವೆಲ್ಲ ರಾಮಾಯಣ ನೋಡಿರಿ, ರಾಮಾಯಣ ಕತಿ ಕೇಳಿರಿ. ಹದಿನಾಲ್ಕು ವರ್ಷ ವನವಾಸ ಇತ್ತು ರಾಮನಿಗೆ, ಸೀತೆಗೆ ಮತ್ತು ಲಕ್ಷ್ಮಣನಿಗೆ. ರಾಮ ಯಾರ ಅವತಾರ? ವಿಷ್ಣುವಿನ ಅವತಾರ ಅಂತಂತಾರ. ಒಮ್ಮೆ ಏನಾಯ್ತು ಅಂತಂದ್ರೆ, ಆ ಸೀತಾ ಮಾತೆ ಬಂಗಾರದ ಜಿಂಕೆಯನ್ನು ನೋಡಿದ್ರು. ಬಂಗಾರದ ಜಿಂಕೆಯನ್ನು ನೋಡ್ ನೋಡಿ ಅವಳಿಗೆ ಏನಿಸ್ತು, ಆ ಜಿಂಕೆ ಬೇಡಿಸ್ತು. ಆ ಜಿಂಕೆ ನನಗೆ ಬೇಕು ಅಂತ ತನ್ನ ಪತಿದೇವರಾಗಿರುವಂತ ರಾಮನಿಗೆ ಹೇಳಿದ್ರು. ರಾಮ ಹಿಂದು ಮುಂದೆ ವಿಚಾರ ಮಾಡ್ಲಿಲ್ಲ ಮಾಡ್ಲಿಲ್ಲ. ಅದು ಜಿಂಕೆ ಯಾವಾಗ ಸೀತಾ ಮಾತೆ ಹೆಂಡತಿ ಬೇಡ ತಂದು ಅದಕ್ಕೆ ಬೇಟೆ ಆಗ ಆಡಾಕ ಹೋದ. ಓಡ್ದ ಓಡ್ದ, ಅದು ಓಡಾಕ್ತಿ, ಅದ್ರ ಹಿಂದೆ ಬೆನ್ನ ಹತ್ತದ. ಓಡ್ದ ಓಡ್ದ, ಒಟ್ಟು ಸಿಗವಲ್ದು. ಆಗ ಏನ್ ಮಾಡ್ತಾನ, ತನ್ನ ಬಿಲ್ಲವನ್ನು ತೆಗೆದುಕೊಂಡು ಗುರಿಯಾಗಿಸಿ ಬಾಣ ಬಿಟ್ಟ. ಆ ಬಾಣ ಹೋಗಿ ಆ ಬಂಗಾರ ಜಿಂಕೆಗ ಹತ್ತು. ಅದು ಬಂಗಾರ ಜಿಂಕೆ ಇರ್ಲಿಲ್ಲ, ಅದು ರಾಕ್ಷಸ ಇತ್ತು. ಯಾವಾಗ ಬಾಣ ಹೊತ್ತು ಶರೀರೊಳಗ, ಅದು ರಾಕ್ಷಸ ಏನ್ ಮಾಡ್ತು, ತನ್ನ ಪ್ರಾಣ ಹೋಗಾಕ ಟೈಮ್ ಒಳಗ ಅದೇನಂತು, ಲಕ್ಷ್ಮಣ ರಾಮನ ಅವಾಜದೊಳಗ ಲಕ್ಷ್ಮಣ ಲಕ್ಷ್ಮಣ ಅಂತ ಚೀರ್ತು. ಇದನ್ನ ಯಾರು ಸಪ್ಪಳ ಯಾರು ಕೇಳಿದ್ರು, ಇದು ಅವಾಜ್ ಯಾರು ಕೇಳಿದ್ರು? ಸೀತೆ ಕೇಳಿದ್ರು, ಸೀತಾ ಮಾತೆ ಕೇಳಿದ್ರು. ಕೇಳಿ ಲಕ್ಷ್ಮಣನ್ ಕರೆದ್ರು, ನಿನ್ನ ನಿನ್ನ ಅಣ್ಣನಿಗೆ ಬಹಳ ಸಮಸ್ಯೆ ಆಗ್ಯದ, ಏನಾದ್ರೂ ತೊಂದರೆ ಆಗ್ತಾ ಇದ್ರೆ ನಿನ್ನ ನಿನಗ ಕರೆ ಆಗ್ತಾನವ, ನೀ ಮೊದಲು ಹೋಗು ಅಂತಂದು ಲಕ್ಷ್ಮಣ ಕಳ್ಸಕ್ ಶುರು ಮಾಡಿದ್ರು. ಆಗ ಲಕ್ಷ್ಮಣ ಅಂದ, ನನ್ನ ಅಣ್ಣ ವಿಷ್ಣುವಿನ ಅವತಾರನ, ಅವನು ಏನು ಸಮಸ್ಯೆ ಆಗಲ್ಲ, ನೀವು ಏನು ವಿಚಾರ ಮಾಡಬೇಡ್ರಿ ತಂದ. ಆ ಆ ಸೀತಾ ಕೇಳಲಿಲ್ಲ. ನನ್ನ ಅತ್ತಿಗೆ ಅಂದ್ರೆ ತಾಯಿ ಸಮಾನ, ನಾ ಆಜ್ಞೆ ಮಾಡ್ತೀನಿ, ನೀ ಹೋಗೇಬೇಕಂತಂದಾಗ ಆಗ ಆಗ ಲಕ್ಷ್ಮಣ ಒಂದು ಇದು ಹಾಕ್ತಾನ, ಒಂದು ಗೇರೆ ಲಕ್ಷ್ಮಣ ರೇಖೆ ಹಾಕಿ ಹೋಗ್ತಾನ. ಈ ಕಡೆ ನೀವು ಬರಾಕ್ ಹೋಗ್ಬೇಡ್ರಿ ಅಂತಂದ್ರ ರೇಖೆ ಹಾಕಿ ಹೋಗ್ತಾನ. ಅವ ಆ ಕಡೆ ಹೋಗ್ತಾನ ನೋಡ್ರಿ, ರಾವಣ ಬರ್ತಾನ, ಇವಳು ಎತ್ಕೊಂಡು ಲಂಕೆಗೆ ಒಯ್ತಾನ. ನೆನಪಿಟ್ಕೊಳ್ರಿ, ಒಂದ್ ಮಾತು ಹೇಳ್ತೀನಿ, ಜಗತ್ತಿನೊಳಗ ಬಂಗಾರ ಜಿಂಕೆ ಇರು ಇರುತ್ತೆ ಎಂದೂ ಇರಂಗಿಲ್ಲ. ಸೀತಾಮಾತೆ ಪಾರ್ವತಿ ಅವತಾರತ್ತ, ಅವಳಿಗೆ ಕೂಡ ಗೊತ್ತಾಗ್ಲಿಲ್ಲ ಜಿಂಕೆ ಇದು ಬಂಗಾರ ಜಿಂಕೆ ಜಗತ್ತಿನೊಳಗೆ ಇರಂಗಿಲ್ಲ ಅಂತ ಅವಳಿಗೆ ಕೂಡ ಗೊತ್ತಾಗ್ಲಿಲ್ಲ. ಅವಳು ಬಿಡ್ರಿ, ವಿಷ್ಣುವಿನ ಅವತಾರವಾಗಿರುವಂತ ವಿಷ್ಣುವಿನ ಅವತಾರ ಯಾರು? ರಾಮನ. ರಾಮ ರಾಮನಿಗೆ ಗೊತ್ತಾಗಬೇಕಲ್ಲ ಬಂಗಾರ ಜಿಂಕೆ ಇರ್ತದ, ಅವನಿಗೆ ಗೊತ್ತಾಗ್ಲಿಲ್ಲ. ಅವನು ವಿಷ್ಣುವಿನ ಅವತಾರ ಇದ್ದ, ಅವನಿಗೆ ಕೂಡ ಗೊತ್ತಾಗ್ಲಿಲ್ಲ. ಆದ್ರೆ ಸೀತಾಮಾತೆ ಕೂಡ ಗೊತ್ತಾಗ್ಲಿಲ್ಲ, ಅವನಿಗೆ ಕೂಡ ಗೊತ್ತಾಗ್ಲಿಲ್ಲ. ಯಾಕೆ ಗೊತ್ತಾಗ್ಲಿಲ್ಲ ಅಂದ್ರೆ, ಇದು ಈ ಲೋಕದೊಳಗ, ಇದು ಕರ್ಮ ಮಾಡಿರುವಂತ ಲೋಕದೊಳಗ ಯಾವಾಗ ಕರ್ಮ ಹತ್ತದ ಆವಾಗ ಬುದ್ಧಿ ಭ್ರಷ್ಟ ಆಗುತ್ತೆ. ಯಾವಾಗ ಶನಿ ನೆತ್ತಿ ಶನಿ ಯಾವಾಗ ಬೆನ್ನಿಗೆ ಬೆನ್ನೆ ಬೀಳ್ತಾನೆ ಅವಾಗ ಬುದ್ಧಿ ಭ್ರಷ್ಟ ಮಾಡ್ತಾನ ಅಂತ ಶಾಸ್ತ್ರ ಬರ್ತದ. ಅಂತ ಬುದ್ಧಿ ಭ್ರಷ್ಟ ಆಗೋಕ್ಕಿಂತ ಮುಂಚೆ ಒಳ್ಳೆಯವರ ಸಂಘವನ್ನು ಮಾಡಿ ಪುರಾಣ ಶಾಸ್ತ್ರ ಕೇಳ್ರಿ, ಎಂದೂ ಕೂಡ ನಿಮ್ಮ ಶನಿ ನಿಮ್ಮ ಸಮೀಪ ಬರುವುದಿಲ್ಲ ಎಂಬ ಮಾತನ್ನ ಈ ಸಂದರ್ಭದೊಳಗೆ ನಿಮ್ಗೆಲ್ಲ ತಿಳಿಸಿ, ಅದರ ಸಲುವಾಗಿ ಯಾರಿಗೆ ಈ ಕರ್ಮ ಯಾರಿಗೆ ಬಿಟ್ಟಿಲ್ಲ, ತಿಳಿದ ಮಹಾತ್ಮರಿಗೆ ಬಿಟ್ಟಿಲ್ಲ, ಆ ದೇವಾನು ದೇವತ ಲೋಕಗಳು ಕೂಡ ದೇವಾನು ದೇವಾನು ದೇವ ಜನರಿಗೆ ಬಿಟ್ಟಿಲ್ಲ. ಅದನ್ನ ಅರ್ಥ ಮಾಡಿಕೊಂಡು ನಾವು ಜೀವನವನ್ನು ಸಾಗಿಸ್ಬೇಕಾಗದ. ನಿಜವಾಗಿ ಕೂಡ ಇವತ್ತು ಬಹಳ ಬಸವ ಪುರಾಣವನ್ನ ನಮ್ಮ ಖ್ಯಾತ ಪ್ರಖ್ಯಾತ ಪುರಾಣಿಕರಾಗಿರುವಂತ ನಮ್ಮ ಸಂತನೂರು ಶಾಸ್ತ್ರಿಗಳಂದ್ರೆ ನಾವು ಬಹಳ ಪ್ರೀತಿ ಶಾಸ್ತ್ರಿಗಳು, ಬಹಳ ಒಳ್ಳೆ ಬಹಳ ಚಿಕ್ಕ ವಯಸ್ಸಿನೊಳಗೆ ಹಿರಿದಾದ ಸಾಧನೆ ಮಾಡಿರುವಂತ ಯಾರಾದ್ರೂ ಶಾಸ್ತ್ರಿಗಳಂತಂದ್ರೆ ಅವ್ರು ಬಂಡಯ್ಯ ಶಾಸ್ತ್ರಿಗಳು ತಂದ್ರು ಕೂಡ ತಪ್ಪಾಗಿಲ್ಲ. ಬಹಳ ಒಳ್ಳೆ ಪುರಾಣಿಕರು. ಮೊನ್ನೆ ನಮ್ಮ ಕೊಳ್ಳ ನಮ್ಮ ಯಾವ ಸಲ್ಗರ್ ಕಾರುಣಿ ಸಲ್ಗರ್ದೊಳಗ ಸುಮಾರು ಮೂರ್ನಾಲ್ಕು ಸಾವಿರ ಜನರ ಮುಂದೆ ಪುರಾಣವನ್ನು ಹೇಳ್ತಾ ಇದ್ರು. ಅಂತ ಒಂದು ಪ್ರಖ್ಯಾತ ಪುರಾಣಿಕರು, ಬಹಳ ಒಳ್ಳೆ ಪುರಾಣಿಕರು. ಅಂತವ್ರು ಇವತ್ತಿನ ದಿವಸ ಸಿಕ್ಕಳಿಕೆ ಒಳಗೂ ಕೂಡ ಪುರಾಣ ಹೇಳ್ಯಾರ, ಅನೇಕ ಕಡೆ ಕೂಡ ಪುರಾಣ ಹೇಳ್ಯಾರ. ನಿಜವಾಗಿ ಕೂಡ ಒಳ್ಳೆ ಪುರಾಣಿಕರು ನಿಮ್ಮ ಊರಿಗೆ ಬಂದಿದ್ದು ನಮ್ಗೆ ಬಹಳ ಸಂತೋಷ ಆಗ್ಯದ. ಅಷ್ಟೇ ಅಲ್ಲ, ನಮ್ಮ ಖ್ಯಾತ ಗವ ನಮ್ಮ ಭಾಗದ ಗವಾಯಿಗಳಾಗಿರುವಂತ ಚಿನ್ನಮಗಿರಿಯ ನಮ್ಮ ಶಿವಲಿಂಗ ಸ್ವಾಮಿಗಳು ಅಂತಂದ್ರ ಗಾನ ವಿಶಾರದ. ನಿಜವಾಗಿ ಕೂಡ ಅವರು ಈ ಭಾಗದ ಗಾನ ಕೋಗಿಲೆ ತಂದ್ರು ಕೂಡ ತಪ್ಪಾಗಿಲ್ಲ. ಅವರು ಒಳ್ಳೆ ಗಾಯಕರು ಇವತ್ತಿನ ದಿವಸ ಬಂದಿದ್ದಾರೆ, ಅವರು ಬಹಳ ಸಂತೋಷದ. ನಮ್ಮ ದೇಸಾಯಿ ಕಲ್ಲೂರು ಮಂತನ ಅಂತಂದ್ರೆ ತಬಲ ಅಂತಾರಾಷ್ಟ್ರೀಯ ಖ್ಯಾತಿ ಪಡೆದಂತ ಮಂತನದು. ಅವರ ಕುಡಿಯಾಗಿರುವಂತ ನಮ್ಮ ಜಗದೀಶ್ ದೇಸಾಯಿ ಕಲ್ಲೂರ್ ಅವರು ಇವತ್ತಿನ ದಿವಸ ಅವರು ಕೂಡ ಒಳ್ಳೆ ತಬಲಾ ವಾದಕರು, ಅವರು ಕೂಡ ಬಂದಿದ್ದಾರೆ. ಇಷ್ಟೆಲ್ಲ ಯಾಕೆ ಇವರೆಲ್ಲ ಬಂದಾರ ಅಂತಂದ್ರ, ನಿಮ್ಮೂರಲ್ಲಿರುವಂತ ಕಮಿಟಿಯವರು ನೀವು ಬಹಳ ಒಳ್ಳೆಯವರ ತಂದು ವಿಚಾರ ಮಾಡ್ಕೊಂಡು ಎಲ್ಲಾ ಕೆಲಸ ಇವತ್ತು ಬಂದಾರ ಅಂತಂದ್ರ ಅವ್ರಿಗೆ ನೀವು ಚಪ್ಪಾಳೆ ಮುಖಾಂತರವಾಗಿ ಧನ್ಯವಾದಗಳನ್ನು ಸಮರ್ಪಣೆ ಮಾಡುತ್ತಾ, ವೇದಿಕೆ ಕುರಿತಂತ ನಮ್ಮ ಚೌಡಾಪುರದ ಎಲ್ಲ ಗಣ್ಯಾತಿ ಗಣ್ಯ ವ್ಯಕ್ತಿಗಳು, ಗೌಡಗಾಂವದ ನಮ್ಮ ಖ್ಯಾತ ಸಂಗೀತಗಾರ ಮಂತನ್ ಅವರು ಬಂದಿದ್ದಾರೆ. ನಮ್ಮ ಚಿಕ್ಕ ಹವಳಿಗೆಯ ಖ್ಯಾತ ಪೊಲೀಸ್ ಪಾಟೀಲ್ ಅವರು ಬಹಳ ದೊಡ್ಡ ಮಂತನ್ ಅವರೆಲ್ಲ ಇವತ್ತಿನ ದಿವಸ ಅವರೆಲ್ಲ ಬಂದ ಮಲ್ಲಿಕಾರ್ಜುನ ಆಶೀರ್ವಾದ ಇರ್ಲಿ, ಕಮಿಟಿಯವ್ರಿಗೆ ಕೂಡ ಒಳ್ಳೇದಾಗ್ಲಿ. ನಮ್ ಪ್ರತಿ ವರ್ಷ ಕಮಿಟಿ ಊರಿಗೆ ಬರ್ತೀವಿ, ಪ್ರತಿ ವರ್ಷ ಚೇಂಜ್ ಮಾಡ್ತಿರ್ತಾರೆ. ಹೋದ ವರ್ಷ ಏನು ನಮ್ಮ ಪತ್ರ ಶೆಡ್ ಹಾಕ ಆ ಗುಡಿ ಮುಂದೆಲ್ಲ ಕಂಪೌಂಡ್ ಮಾಡಿದ್ರಿ. ಎಲ್ಲ ನೋಡಿದ್ರೆ ಊರು ಬಹಳಷ್ಟು ಸುಧಾರಣೆ ಹಾಕೊಂಡು ನಾವು ಮನಪೂರ್ವ ಮನ ನನ್ನ ಮನಸ್ಸಿಗೆ ಆನಂದ ಆಗಿ ನಂಗೆ ಬಹಳ ಸಂತೋಷ ಆಗಿದೆ. ಈ ರೀತಿ ವ- ಇವ ಪ್ರತಿ ವರ್ಷ ಕೂಡ ಈ ರೀತಿ ಒಂದು ಊರುಗಳು ಉದ್ಧಾರ ಆದ್ರ, ನಮ್ಮ ಊರು ಉದ್ಧಾರ ಆದ್ರ ನಮ್ಮ ಮಂತನಗಳು ಉದ್ಧಾರ ಆಗ್ತಾವ. ನಮ್ಮ ಮಂತನಗಳು ಉದ್ಧಾರ ಆದ್ರ ಇಡೀ ರ- ದೇಶ ಉದ್ಧಾರ ಆಗ್ಲಿಕ್ಕೆ ಸಾಧ್ಯತೆ ಮಾತನ್ನು ತಿಳಿಸಿ, ಮತ್ತೊಮ್ಮೆ ತಮ್ಮೆಲ್ಲರಿಗೆ ಒಳ್ಳೆಯದಾಗಲಿ ಅಂತ ತಿಳಿಸಿ ನನ್ನ ಎರಡು ಮಾತಿಗೆ.